ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಭಾರತ್ ಮಾತಾ ಕಿ.
ಸ್ವಲ್ಪ ಹಿಂದಕ್ಕೆ ಹೋಗೋಣ.
ಬಹಳಷ್ಟು ಮಂದಿ ನಾಯಕರೆಲ್ಲರೂ ಕೂಡ ಎಲ್ಲ ವಿಚಾರವನ್ನು ಕೂಡ ತಿಳಿಸುವಂತ ಕೆಲಸ ಮಾಡಿದ್ದಾರೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ದೂರದ ದೆಹಲಿಯಲ್ಲಿ ನಮ್ಮ ಜಿಲ್ಲೆಯ, ನಮ್ಮ ರಾಜ್ಯದ ಉಸ್ತುವಾರಿಗಳಾದಂತಹ ಸುಧಾಕರ್ ರೆಡ್ಡಿ ಅವರು ಒಂದನೇ ತಾರೀಕಿಗೆ ಗಲಭೆಯಾದ ನಂತರ ಏಳು ಏಳುವರೆ ಆಸ್ಪಾಸಿನಲ್ಲಿ ಜನಾರ್ದನ್ ರೆಡ್ಡಿ ಅವರ ಜೊತೆಯಲ್ಲಿ, ಅವರ ಕುಟುಂಬದ ಗಾಲಿ ಅರುಣ್ ಜೊತೆಯಲ್ಲಿ ಸತತವಾಗಿ ಅವರ ಜೊತೆಗೆ ಮಾತನಾಡುವುದರ ಮೂಲಕ ಎಲ್ಲ ರೀತಿಯಲ್ಲಿ ಕೂಡ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಜನಾರ್ದನ್ ರೆಡ್ಡಿ ಕುಟುಂಬಕ್ಕೆ ಶಕ್ತಿಯನ್ನು ತುಂಬುವಂತ ಕೆಲಸ ಮಾಡಿದರೆ. ಇವತ್ತು ಸಮಾವೇಶ ಕೂಡ ಬಂದಿದ್ದೀರಾ. ಹಂಗಾಗಿ ನಿಮ್ಮೆಲ್ಲರ ಪರವಾಗಿ ಸುಧಾಕರ್ ರೆಡ್ಡಿ ಅವರನ್ನ ನನ್ನ ಅಭಿನಂದನೆಗಳು ಕೂಡ ನಾನು ಸಲ್ಲಿಸ್ತೇನೆ. ಹಂಗಾಗಿ ಇವತ್ತು ನಮ್ಮ ವಿರೋಧ ಪಕ್ಷದ ನಾಯಕರಾದಂತಹ ಸನ್ಮಾನ್ಯ ಅಶೋಕ್ ಅಣ್ಣನವರು ಬಹುಶಃ ಒಂದನೇ ತಾರೀಕು ಆದ ನಂತರ ಎರಡನೇ ತಾರೀಕಿಗೆ, ಮೂರನೇ ತಾರೀಕಿಗೆ Ballari ಗೆ ಬರ್ತಾರೆ. ನಮ್ಮ ಚಲವಾದಿ ನಾರಾಯಣ ಸ್ವಾಮಿಯವರು, ಮೇಲ್ಮನೆಯ ಅಪೋಸಿಷನ್ ಲೀಡರ್ ಅವರು, ನಂತರ ವಿಪಕ್ಷ ನಾಯಕರಾದಂಥ ಅಶೋಕ್ ಅಣ್ಣವರು ಬಂದು ನಮ್ಮ ಎಲ್ಲರಿಗೂ ಭಾರತೀಯ ಜನತಾ ಪಾರ್ಟಿಯ ಕಲ್ಯಾಣ ಕರ್ನಾಟಕ ಭಾಗದ ಕಾರ್ಯಕರ್ತರಿಗೆ, vijayanagara ಮತ್ತು Ballari ಜಿಲ್ಲೆಯ ಮತ್ತು Koppal ಜಿಲ್ಲೆಯ ಕಾರ್ಯಕರ್ತರಿಗೆ ನೀವು ಕಾಂಗ್ರೆಸ್ ಪರವಾಗಿ ಎದುರು ಮಾಡಿ ನಾವು ಇರ್ತೀವಿ ಅನ್ನುವಂಥ ಧೈರ್ಯವನ್ನು ತುಂಬುವಂತ ಕೆಲಸ ಅಶೋಕ್ ಅವರು ಮಾಡಿದ್ದಾರೆ. ಬಹುಶಃ ರಮೇಶ್ ಅವರು ಅವರು ಕಾರ್ಯಕರ್ತರಿದ್ದಂಗೆ ಅವ್ರು ನಾವು ನಮ್ಮ ಮನಸ್ಸಿನಲ್ಲಿ ಅವ್ರು ಎಂ ಎಲ್ ಎ ಅಲ್ಲ, ನಮ್ಮೆಲ್ಲರಲ್ಲಿ ಕೂಡ ಒಬ್ಬರಾಗಿ ಅವತ್ತಿನಿಂದ ಇಂದಿನ ತನಕ ಕೂಡ ನಮ್ಮ ಜೊತೆಲಿದ್ದು ಎಲ್ಲ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡಿದರೆ ಅವರು ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನನ್ನ ತಮ್ಮವರಾದಂತ ಜಿ ಶಿವಕುಮಾರ್, ನಮ್ಮ ದೊಡ್ಡಗೌಡರು, ದೊಡ್ಡಗೌಡ ಸಾಹೇಬರು ಕುಷ್ಟಗಿಯ ಶಾಸಕರು, ಮೂರ್ತಿ ಚಿಕ್ಕದಾದ ಕೂಡ ಕೀರ್ತಿ ಬಹಳಷ್ಟು ದೊಡ್ಡದು. ಹಂಗಾಗಿ ನಮ್ಮ ಹೆಮ್ಮದ ನಾಯಕರು, ಶಾಸಕರು, ನಮ್ಮ ರೇಣುಕಾ ಸ್ವಾಮಿ ಅಣ್ಣನವರು, ನಮ್ಮ ನಮ್ಮ ಗದಗಿನ ಮುಂಡರಗಿಯ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬೆಂಗಳೂರಿಂದ ಬಂದ ಮಾಧ್ಯಮದ ಸ್ನೇಹಿತರು, Ballari ಯವರು ಮಾಧ್ಯಮದ ವ್ಯಕ್ತಿಗಳು ಬೆಂಗಳೂರಿನಿಂದ ಬಂದು ಅವರು ಕೂಡ ಬಂದು ಏನಂದ್ರೆ ನಿಮ್ಮ Ballari ಯ ಜೊತೆಯಲ್ಲಿ, ನಮ್ಮ vijayanagara ಜಿಲ್ಲೆಯ ಜೊತೆಯಲ್ಲಿ, ಉತ್ತರ ಕರ್ನಾಟಕ ಜನರ ಜೊತೆಯಲ್ಲಿ, ಹೈದರಾಬಾದ್ ಜೊತೆಗೆ ನಾವು ಕೂಡ ಇದೀವಿ ಅಂತೇಳಿ ಬೆಂಗಳೂರಿಂದ ಬಂದಂತ ಎಲ್ಲ ಮಾಧ್ಯಮದ ಸ್ನೇಹಿತರು Ballari ಮಾಧ್ಯಮದ ಸ್ನೇಹಿತರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾರು ಹೆಸರು ಬಿಟ್ಟಿದ್ರೆ ಅನ್ಯಥಾ ಭಾವಿಸಕ್ಕೆ ಹೋಗಬೇಡಿ. ನನಗೆ ಯಾರು ಕಾಣ್ ಕಣ್ ಕಣ್ಣಿಗೆ ಕಾಣ್ತಾ ನಮ್ಮ ಅರುಣಮ್ಮ ಅವರು ಸೇರ್ಕೊಂಡು. ಹಂಗಾಗಿ ಇವತ್ತು ಬಹಳಷ್ಟು ವಿಚಾರಗಳನ್ನು ಈ ಸಮಾವೇಶದಲ್ಲಿ ತಿಳಿಸುವಂತ ಕೆಲಸ ಮಾಡಿದ್ದಾರೆ. ಬಹುಶಃ ಬಹಳಷ್ಟು ಮಂದಿ ಅಂದ್ಕೊಂತ ಇದ್ದಾರೆ, ಏನ್ ಅನ್ಕೊಂತ ಇದ್ದಾರೆ ಅಂದ್ರೆ ಈಗ ಈ ಸಮಾವೇಶ ಶ್ರೀರಾಮ ರಕ್ಷಣೆಗೋಸ್ಕರವಾಗಿ ಸಮಾವೇಶ ಅಂತ ಹೇಳಿ ತಿಳ್ಕೊಂಡಿದ್ದಾರೆ. ಜನಾರ್ದನ ರೆಡ್ಡಿ ರಕ್ಷಣೆಗೋಸ್ಕರವಾಗಿ ಸಮಾವೇಶ ಅಂದ್ಕೊಂಡಿದ್ದಾರೆ. ನಾನು ಕಾಂಗ್ರೆಸ್ ನಾಯಕರಿಗೆ ಹೇಳ್ತಾ ಇದ್ದೀನಿ, ಈ ಶ್ರೀರಾಮನ ರಕ್ಷಣೆಗೋಸ್ಕರವಾಗಿ ಸಮಾವೇಶ ಅಲ್ಲ, ಜನಾರ್ದನ ರೆಡ್ಡಿ ರಕ್ಷಣೆಗೋಸ್ಕರವಾಗಿ ಸಮಾವೇಶ ಅಲ್ಲ. ಇವತ್ತು vijayanagara ಜಿಲ್ಲೆ, Ballari ಜಿಲ್ಲೆ, ಕಲ್ಯಾಣ ಕರ್ನಾಟಕಕ್ಕೋಸ್ಕರವಾಗಿ ರಕ್ಷಣೆ ಸಲುವಾಗಿ ಸಮಾವೇಶ ನಡೀತಾ ಇದೆ. ಯಾಕಂದ್ರೆ ಇವತ್ತು ನಮ್ಮ Ballari, vijayanagara ಜಿಲ್ಲೆ, koppal ಜಿಲ್ಲೆ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇವತ್ತು ರಕ್ಷಣೆ ಮಾಡಬೇಕು, ಈ ಭಾಗದಲ್ಲಿ ನಮ್ಮ ಜನರನ್ನು ರಕ್ಷಣೆ ಮಾಡಬೇಕು ಅಂತ ಸಮಾವೇಶ ಮಾಡ್ತಾ ಇದ್ದೀವಿ. ಬಹುಶಃ ನೀವೆಲ್ಲರೂ ನೋಡಿರ್ಬೋದು, ಒಂದನೇ ತಾರೀಕಾದ ಘಟನೆ ಬಗ್ಗೆ ಎಲ್ಲರೂ ಉಲ್ಲೇಖ ಮಾಡಿದ್ದಾರೆ. ಇವತ್ತು ಈ ಭಾಗದ ಶಾಸಕರಾದಂಥ ನಾರಾ ಭರತ್ ರೆಡ್ಡಿ ಅವರು ಬಹುಶಃ ಇವತ್ತು ಸಣ್ಣ ವಯಸ್ಸಲ್ಲಿ ಎಂ ಎಲ್ ಎ ಆಗಿದ್ದಾರೆ. ಸಣ್ಣ ವಯಸ್ಸಿನಲ್ಲಿ ಎಂ ಎಲ್ ಎ ಆಗಿ ಅವ್ರು ಯಾವ ರೀತಿ ತತ್ಪರ ನೋಡಿ, ನಾನಾಗಿರ್ಬೋದು, ಜನಾರ್ದನ ರೆಡ್ಡಿ ಅವರಾಗಿರ್ಬೋದು, ಮೂವತ್ತು ವರ್ಷಗಳ ಕಾಲ ರಾಜಕಾರಣ ಮಾಡಿ ಸುಮಾರು ನಾನು ಆರು ಬಾರಿ ಎಂ ಎಲ್ ಎ ಆಗಿದ್ದೀನಿ, ಒಂದು ಬಾರಿ ಎಂ ಪಿ ಆಗಿದ್ದೀನಿ, ನಾಲ್ಕು ಬಾರಿ ಮಂತ್ರಿ ಆಗಿದ್ದೀನಿ, ಅವ್ರು ಎರಡು ಬಾರಿ ಶಾಸಕರಾದ ಮಂತ್ರಿಗಳಾಗಿ, ಅನೇಕ ಮಂದಿ ಮಂತ್ರಿಗಳಾಗಿದ್ವಿ. ಯಾವತ್ತೂ ನಾವು ಮೂವತ್ತು ವರ್ಷ ರಾಜಕಾರಣ ಜೀವನದಲ್ಲಿ ರಾಮನವರೇ ತಾವು ಈ ರೀತಿ ಕೆಟ್ಟ ಕೆಲಸ ಮಾಡಿದ್ರೆ ಒಂದು ಕಪ್ಪು ಚುಕ್ಕೆ ನೋಡಿ. ಆದ್ರೆ ಅವ್ರು ಮಾಡಿದ ಭರತ್ ರೆಡ್ಡಿ ಅವರು ಬಂದು ಅವ್ರ ಮಾತುಗಳು ನೋಡಿ, ಲಂಡನ್ಗೆ ಹೋದಿನಿ ಅಂತಾರ, ನಾನು ಶ್ರೀಮಂತ ಅಂತಾರ, ನಮಗೇನು ಕಡಿಮೆ ಇಲ್ಲ ಅಂತಾರ, ಏನ್ ಬಾಯಿ ಬಂದಂಗೆ ಮಾತಾಡ್ತಾರ. ಸ್ವಾಮಿ ಎಲ್ಲಿ ಹೋದ್ರೆ ನೀವು, ಎಲ್ಲಿ ಎಷ್ಟು ಶ್ರೀಮಂತ ಆದ್ರೆ ನೀವು? ಸ್ವಾಮಿ ಎಲ್ಲಿ ಹೋದ್ರೆ ಮುಖ್ಯ ಅಲ್ಲ, ನೀ ಎಷ್ಟು ಎಷ್ಟು ಶ್ರೀಮಂತ ಆದ್ರೆ ಮುಖ್ಯ ಅಲ್ಲ. ನಮ್ಮ ಹಿಂದೂ ನಗರದಲ್ಲಿ ಏಕಂದ್ರೆ ಬಡವರ ಮಕ್ಕಳಿಗೆ ಯಾವ ರೀತಿ ಸಂಸ್ಕಾರ ಇದೆಯೋ ಆ ಸಂಸ್ಕಾರ. ಯಾಕಂದ್ರೆ ಇವತ್ತು ಒಂದನೇ ತಾರೀಕು ನಾವು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಕಾಲಿಡ್ತಾ ಇದ್ದೀವಿ. ಆ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಕಾಲಿಡುವ ಸಂದರ್ಭದಲ್ಲಿ, ಹೊಸ ವರ್ಷಕ್ಕೆ ಪ್ರವೇಶ ಮಾಡಿದ ಸಂದರ್ಭದಲ್ಲಿ ಎಲ್ಲರೂ ಖುಷಿಯಿಂದ ಎರಡ್ ಸಾವಿರದ ಇಪ್ಪತ್ತ ಐದನೇ ವಿಶ್ವ ಮುಗೀತು, ಇಪ್ಪತ್ತಾರನೇ ವಿಶ್ವಕ್ಕೆ ಬರಮಾಡಿಕೊಂತ ಇದ್ದೀವಿ. ಆದ್ರೆ ನಾರಾ ಭರತ್ ರೆಡ್ಡಿ ಅವರು ಜನಾರ್ದನ್ ರೆಡ್ಡಿ ಮನೆಗೆ ಹೋಗಿ ಗುಂಡಾರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಜನ ಕೇಳ್ತಾ ಇದ್ದೀನಿ, ಇವತ್ತು ಜನಾರ್ದನ್ ರೆಡ್ಡಿ ಅವರು ಮನೆಯಲ್ಲೇ ನಿಮ್ಗೆ ಬ್ಯಾಂಕ್ ಕಟ್ಟಕ್ಕೆ ಬೇಕಾಗಿತ್ತ? ಬೇರೆ ಎಲ್ಲಿ ಸ್ಥಳ ಇದ್ದಿಲ್ಲ. ಏನಿರುತ್ತೆ ಅಂದ್ರೆ ಜನಾರ್ದನ್ ರೆಡ್ಡಿ ಅವರ ಮನೆಗೆ ಹೋಗ್ಬೇಕು, ಬ್ಯಾನರ್ ಕಟ್ಟೋ ವಿಚಾರದಲ್ಲಿ ಜಗಳ ಪ್ರಾರಂಭ ಮಾಡಬೇಕು, ಅದನ್ನು ದೊಡ್ಡದು ಮಾಡಬೇಕು. ದೊಡ್ಡದು ಮಾಡಿದ ನಂತರ ನುಗ್ಗಿ ಮನೆಗೆ ನುಗ್ಗಿ ಏನೋ ಮಾಡಿ ಅನಾಹುತ ಮಾಡಿ ನಾವು ಇಡೀ ಕರ್ನಾಟಕ ರಾಜ್ಯಕ್ಕೆ ಹೆಸರು ತಂದ್ಕೋಬೇಕಂದ್ರೆ ಹೋಗಿ ಬೊಕ್ಕ ಬಾರಲ್ಲಿ ಬಿದ್ದಿದ್ದಾರೆ, ಬೊಕ್ಕ ಬಾರಲ್ಲಿ ಬಿದ್ದಿದ್ದಾರೆ. ಮತ್ತು ನಿಮ್ಮ ಕಾರ್ಯಕರ್ತರೆಲ್ಲರೂ ಕೂಡ ಬಹುಶಃ ನಮ್ಮ ಹೆಣ್ಮಕ್ಳ ಕಾರ್ಯಕರ್ತರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ, ನಮ್ಮೆಲ್ಲ ತಾಯಂದಿರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದ್ರೆ ಅವತ್ತಿನ ಸಂದರ್ಭದಲ್ಲಿ ಏಳು ಏಳನೇ ಪಾಸ್ ಈ ಗಲಭೆ ಆದಂತ ಟೈಮ್ ಅವತ್ತು ಯಾರಿಲ್ಲ. ನನ್ನ ಸೋದರನಾದ ಸುರೇಶ್ ಬಾಬು ಅವರಿದ್ದರು. ಅವತ್ತು ಜನಾರ್ದನ ರೆಡ್ಡಿ ನಾನು ಕುರುವಾಡದಿಂದ ನಾನು ಬರ್ತಾ ಇದ್ದೀನಿ. ಬರುವಂತ ಸಂದರ್ಭದಲ್ಲಿ ಬಹಳಷ್ಟು ಮಂದಿ ಕಾಂಗ್ರೆಸ್ನ ಕಾರ್ಯಕರ್ತರು ಅಲ್ಲಿ ಮನೆಯ ಬೀರುವಾಡನ್ನು ಇಟ್ಕೊಂಡು ಕೂತ್ಕೊಂಡು ಕುಡಿತಾ ಕುಡಿತಾ ಬ್ಯಾನರ್ ಕಟ್ಟಿಸಿ ಯಾರು ಬರ್ತಾರ ಬರ್ರಿ ಅಂತ ಅವಾಜ್ ಆಗ್ತಾ ಇದ್ದಾರೆ ಅಂತೇಳಿ ಅವ್ರು ಹೇಳಿದಂತ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಅವ್ರಿಗೆ ಹೇಳಿದೆ, ನಿಮ್ಮ ಮನೆ ಕಡೆ ಹೋಗ್ಬೇಡಪ್ಪ, ನಮ್ಮ ಮನೆ ಕಡೆ ಬಾ ಅಂತ ಹೇಳಿದೆ. ಅವರು ಬಂದಂತ ಸಂದರ್ಭದಲ್ಲಿ ನಾವು ಜನಾರ್ದನ್ ರೆಡ್ಡಿ ಅವರು ನಾವು ಅವ್ರ ಮನೆಗೆ ಹೋಗ್ತಾ ಇದ್ವಿ. ಹೋಗಂತ ಸಂದರ್ಭದಲ್ಲಿ ಆ ಸತೀಶ್ ರೆಡ್ಡಿ ಅವರು ಅಂಗರಕ್ಷಕರು ಜನಾರ್ದನ್ ರೆಡ್ಡಿ ಅವರ ಮೇಲೆ ಮುಗಿ ಮುಗುಬೀಳುವಂತ ಕೆಲಸ ಮಾಡಿದ್ರು. ಅವತ್ತು ಅನಾಹುತ ತಪ್ಪಿದ ನಿಮ್ಮೆಲ್ಲರ ಆಶೀರ್ವಾದದಿಂದ ಜನಾರ್ದನ್ ರೆಡ್ಡಿಗೆ ಅನಾಹುತ ಆಗ್ಬೇಕಾಗಿಲ್ಲ, ಆ ಅನಾಹುತ ತಪ್ಪಂತ ಕೆಲಸ ಆಗಿದೆ. ಬಹುಶಃ ನಾನು ಹೇಳ್ತಾ ಇದ್ದೆ, ಪಾಪ ಈ ಅನಾಹುತದಲ್ಲಿ ಗಲಭೆಯಲ್ಲಿ ಕಾಂಗ್ರೆಸ್ಸಿನ ಕಾರ್ಯಕರ್ತ ರಾಜಶೇಖರನಂತ ಒಬ್ಬ ಯುವಕ ಅಮಾಯಕ ಗೊತ್ತಿಲ್ಲ. ಯಾಕಂದ್ರೆ ಇವತ್ತು ಬಹಳಷ್ಟು ಮಂದಿ ನಂಬಿಕೊಂಡು ಬರ್ತಾರೆ. ಈ ನಂಬಿಕೊಂಡು ಬರುವಂತ ಸಂದರ್ಭದಲ್ಲಿ ಒಬ್ಬ ರಾಜಶೇಖರನಂತ ಒಬ್ಬ ಅಮಾಯಕ ಆ ಗುಂಡೇಟಿನಿಂದ ಆ ಕಾಂಗ್ರೆಸ್ಸಿನ ಅಂಗರಕ್ಷಕರು ಮತ್ತು ನಾರಾ ಭರತ್ ರೆಡ್ಡಿ ಅವರ ಕೈಯಲ್ಲೇ ಆ ಗುಂಡ ಹಾರಿ ಒಬ್ಬ ರಾಜಶೇಖರನಂತ ಒಬ್ಬ ಯುವಕ ಸತ್ತೋದ. ಆ ಸತ್ತೋದಂತ ಟೈಮಲ್ಲಿ ಅದನ್ನು ಹದಿನಾರು ತಿಂಗಳಾಗಿದೆ. ನಾವು ಅವರ ತಾಯಿ ರಾಜಶೇಖರ ಅವರ ಮನೆಗೆ ಹೋಗ್ಬೇಕಂತ ಅನ್ಕೊಂಡಿದ್ವಿ. ನಮ್ಮೆಲ್ಲರಿಗೆ ಭಯ. ಆ ತಾಯಿ ಮನೆಯಲ್ಲಿ ಕರ್ಕೊಂಡು ಕಣ್ಣೀರು ಹಾಕ್ತಾ ಇಲ್ಲ. ಆ ತಾಯಿ ತಂದಿಡ್ಕೊಂಡು ಬಂದೇನು ಅವ್ರು ನಾರಾ ಭರತ್ ರೆಡ್ಡಿ ಅವರಿಗೆ ಸತ್ಯ ನಾವು ಜನಾರ್ದನ್ ರೆಡ್ಡಿ ಗುಂಡಾರಿಸಿದಂತ ನಾವು ಬಾಯಿ ಮಾಡ್ಕೊಂಡು ಪೊಲೀಸರ ನಾವು ಅಡ್ಜಸ್ಟ್ಮೆಂಟ್ ಬರಲ್ಲ. ನಮ್ಮ ಗುಂಡ ರಾಜಶೇಖರ್ ಸತ್ತೋಗಿದ್ರೆ ನಾವು ನೇರವಾಗಿ ಪೊಲೀಸ್ ಸ್ಟೇಷನ್ ಹೋಗ್ತೀವಿ, ನಮ್ಗೆ ಸರೆಂಡರ್ ಆಗ್ತೀವಿ, ನಾವು ಜೈಲಿಗೆ ಹಾಕ್ತೀವಿ. ಆ ತಾಯಿಗೆ ನಾವೆಲ್ಲ ಜನಾರ್ದನ್ ರೆಡ್ಡಿಯವರು ಎಲ್ಲ ತುಣುಕುಗಳನ್ನು ವಿಡಿಯೋಗಳನ್ನು ನೋಡಿಸಿ ನೋಡಿಸಿದ ನಂತರ ಇವತ್ತು ಆ ತಾಯಿಗೆ ಮನವರಿಕೆ ಆಗಿದೆ. ಇಲ್ಲ, ನನ್ನ ಮಗ ರಾಜಶೇಖರನ್ನ ಕಾಂಗ್ರೆಸ್ ನಾರಾ ಭರತ್ ರೆಡ್ಡಿ ಅವರು, ನಾರಾ ಭರತ್ ರೆಡ್ಡಿ ಅಂಗರಕ್ಷಕರು ಸತೀಶ್ ರೆಡ್ಡಿ ಕೊಂದಾರೆ ಅಂತೇಳಿ ಅವ್ರಿಗೆ ಸಮಾಧಾನ ಆದ ನಂತರ ಇವತ್ತು ನಮ್ಮ ಅಶೋಕ್ ಅಣ್ಣವರು ವಿರೋಧ ಪಕ್ಷದ ನಾಯಕರು, ನಮ್ಮ ಚಲವಾದಿ ನಾರಾಯಣ ಸ್ವಾಮಿ ಜನಾರ್ದನ್ ರೆಡ್ಡಿ ಅವರು, ಅವ್ರ ಧರ್ಮಪತ್ನಿಯಾದಂತ ಅರುಣಮ್ಮರು ಹೋಗಿದ್ವಿ. ಹೋದಂತ ಟೈಮೆಲ್ಲ ತಾಯಿ ಹಕ್ಕು ಹೆಂಗ ಹತ್ತಂದ್ರೆ ನನ್ನ ಮಗನ ಕಳ್ಕೊಂಡಿದ್ವಿ, ನಾನು ಸಾಯ್ಬೇಕಾಗಿತ್ತು, ನನ್ನ ಕಣ್ಣೆದುರುಗಡೆ ನನ್ನ ಮಗ ಸತ್ತ ಅಂದ್ರೆ ಆ ತಾಯಿ ಗೋಳ ಅಂದ್ರೆ ಹಾಡ್ತಾ ಇದ್ರು. ನಾನು ಹೇಳ್ತಿದ್ದು ಆ ತಾಯಿ ಮತ್ತು ಶ್ರೀಮತಿ ಗಾಲಿ ಅರುಣ ಅವರು ಅವರು ಸ್ವಂತ ರೊಕ್ಕದಿಂದ ಹತ್ತು ಲಕ್ಷ ರೂಪಾಯಿ ಚೆಕ್ ಕೊಡುವಂತ ಕೆಲಸ ಮಾಡಿ ಚೆಕ್ ಹತ್ತು ಲಕ್ಷ ರೂಪಾಯಿ ತಾಯಿ ಮುಂದೆ ನಿನ್ನ ಮಗ ಏನ್ ಸತ್ತಲ್ಲ, ನಿನ್ನ ಮಗನಿಗೆ ನಾವು ತನಿಖೆಯನ್ನು ಮಾಡಿಸ್ತೀವಿ, ಯಾರು ನಾರಾ ಭರತ್ ರೆಡ್ಡಿ ಕೊಲ್ಲಿದಲ್ಲ ಅವ್ರಿಗೆ ಶಿಕ್ಷೆ ಕೊಡುವಂತ ಕೆಲಸ ಮಾಡ್ತೀವಿ ಅಂತ ಮಾತನ್ನು ಹೇಳಿದ್ದಾರೆ. ಸ್ವಾಮಿ ಮತ್ತು ರಾಜಶೇಖರನಂತ ಯುವಕ ಸತ್ತ ಸತ್ತ ಮೇಲೆ ಯಾರು ಅರೆಸ್ಟ್ ಮಾಡಬೇಕಾಗಿತ್ತು? ನಾರಾ ಭರತ್ ರೆಡ್ಡಿಯನ್ನ ಸತೀಶ್ ಅರೆಸ್ಟ್ ಮಾಡಬೇಕಾಗಿತ್ತು. ಪೊಲೀಸರು ತಪ್ಪು ಬಹುಶಃ ನಿಮ್ಗೆ ಗೊತ್ತಿದೆ. ಇವತ್ತು ಪೊಲೀಸರಿಗೆ ನಾನು ಹೇಳ್ತೀನಿ, ಸರ್ಕಾರಕ್ಕೆ ಹೇಳ್ತೀನಿ, ಸ್ವಾಮಿ ಅಧಿಕಾರ ಇದೆ ಅಂತೇಳಿ ಇವತ್ತು ನಾರಾ ಭರತ್ ರೆಡ್ಡಿ ತಪ್ಪಿಸ್ಬೋದು. ನಿಮ್ಮದು ಸರ್ಕಾರ ಇದೆ, ಸರ್ಕಾರದ ಅಧಿಕಾರ ಇದೆ. ಬಹುಶಃ ನಿಮ್ಮೆಲ್ಲರಿಗೂ ನಾನು ಹೇಳ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ನನಗೆ ಕೂಡ ಅವಕಾಶ ಸಿಗುತ್ತೆ. ನಾರಾ ಭರತ್ ರೆಡ್ಡಿ ಅವರು ಪಾತಾಳದಲ್ಲಿದ್ದರಲ್ಲ, ನಾರಾ ಭರತ್ ರೆಡ್ಡಿ ನೆನಪಿಟ್ಕೋಬೇಕು ನಾವು. ನಾರಾ ಭರತ್ ರೆಡ್ಡಿ ನೆನಪಿಟ್ಕೋಬೇಕು ನೀವು. ನೀವು ಪಾತಾಳದಲ್ಲಿ ಮುಚ್ಚಿಕೊಂಡಿದ್ದೀರ, ನೀವು ಪಾತಾಳದಲ್ಲಿ ಮುಚ್ಚಿಕೊಂಡಿದ್ದೀರ. ನಿಮ್ಮ ಉಳಿದು ಉಳಿದು ಮುಚ್ಚಿಕೊಂಡಿದ್ದೀರಿ. ಇದು ನಮ್ಮ ಸವಾಲು. ಇದು ಭಾರತೀಯ ಜನತಾ ಪಾರ್ಟಿಯ ಒಬ್ಬೊಬ್ಬ ಕಾರ್ಯಕರ್ತರ ಸವಾಲಿದು, ಒಬ್ಬೊಬ್ಬ ಕಾರ್ಯಕರ್ತರ ಸವಾಲು. ನಾವು ಬರ್ತೀವಿ. ಇವತ್ತು ಅಧಿಕಾರ ಇದೆ, ಪೊಲೀಸ್ ತಲುಪ ಇದೆ. ಇವತ್ತು ತಾವೇನು ತಪ್ಪಿಸ್ಕೊಳ್ತಾ ಇದ್ರ ಎರಡು ಸಾವಿರದ ಇಪ್ಪತ್ತೆಂಟರಿಗೆ ಸೂರ್ಯಚಂದ್ರ ಎಷ್ಟು ಸತ್ಯನೋ ಭಾರತೀಯ ಜನತಾ ಪಕ್ಷ ಅವತ್ತಿನ ಸಂದರ್ಭದಲ್ಲಿ ಎಲ್ಲಿ ತಪ್ಪಿಸ್ಕೊಂಡಿಗೆ ನಾನು ನಾನು ನೋಡ್ತೀನಿ ಸ್ವಾಮಿ. ಆಮೇಲೆ ನಾಯಕರಾದಂತ ಶಿವಕುಮಾರ ನಾಯಕರಿಗೆ ನಾನು ಸ್ವಾಗತವನ್ನು ಕೇಳ್ಕೊಳ್ತೀನಿ ಸ್ವಾಮಿ. ಅವತ್ತು ನೋಡ್ತೀನಿ, ನಿನ್ನ ಯಾರು ರಕ್ಷಣೆ ಮಾಡ್ತಾರೆ ಅಂತೇಳಿ, ನಿನ್ನ ಯಾರು ರಕ್ಷಣೆ ಮಾಡ್ತಾರೆ ಅಂತೇಳಿ ನಾನು ನೋಡ್ತೀನಿ. ಬಹುಶಃ ರಾಜಶೇಖರ್ ಸತ್ತಿಗೋಸ್ಕರವಾಗಿ ಪೊಲೀಸರಿಗೆ ಕೈ ಆಗಲ್ಲ, ಪೊಲೀಸರಿಗೆ ಕೈ ಆಗಲ್ಲ ನಿಮಗೆ ಅವನ ಅಪರಾಧಗಳನ್ನು ರಕ್ಷಣೆ ಮಾಡಕ್ಕೆ. ಏನ್ ಮಾಡ್ತಾ ಇದ್ದೀರಿ ತಾವು? ಕಾನೂನನ್ನು ರಕ್ಷಣೆ ಮಾಡುತ್ತಾ ನಾವು ಕಾನೂನಿನ ಗಾಳಿ ತೋರಿಸಿ ಕೆಲಸ ಮಾಡ್ತಾ ಇದ್ದೀವಿ. ಬಹುಶಃ ರಾಜಶೇಖರ್ ಸತ್ತ ಅಮಾಯಕ ಅವನ್ನ ನೀವು ಅರೆಸ್ಟ್ ಮಾಡಕ್ಕಾಗಿಲ್ಲ. ಆ ಗುಡಿ ದಾರಿಯಲ್ಲಿ Sriramulu ಜನಾರ್ದನ ಸತ್ತಿದ್ರು. ಇದೇ ಪರಿಸ್ಥಿತಿ ನೋಡ್ತಾ ಇದ್ವಿ, ಇದೇ ಪರಿಸ್ಥಿತಿಯಲ್ಲಿ ನೋಡ್ತಾ ಇದ್ವಿ. ಯಾರೇ ಜವಾಬ್ದಾರಿ? ಯಾರೇ ಜವಾಬ್ದಾರಿ? ನಾರಾ ಭರತ್ ರೆಡ್ಡಿ ಅವರು ಇವತ್ತು ಅವ್ರು ಏನ್ ಬೇಕಾದ್ರೆ ಮಾಡ್ಬೋದು ಅಂತ ತಿಳ್ಕೊಂಡ್ರು. ಬಹುಶಃ ಮುಂದಿನ ದಿನಗಳಲ್ಲಿ ಇವತ್ತು ಆದಂತ ಘಟನೆ ಏನಿದೆಯೋ, ಬಹುಶಃ ನಿಮಗೆ ಸರ್ಕಾರ ರಕ್ಷಣೆ ಮಾಡ್ಬೋದು, ಅಧಿಕಾರಿಗಳು ಸರ್ಕಾರ ತಪ್ಪಿಸ್ಬೋದು. ನಾಳೆ ಚುನಾವಣೆಯಲ್ಲಿ ಜನರಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಜನರಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ನೀವೇನು ಮಾಡ್ತಾ ಇದ್ದೀರಿ ಇವತ್ತು? ಏನಾಗ್ತಾ ಇದೆ ಎರಡೂವರೆ ವರ್ಷಗಳಿಂದ? ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ನಮ್ಮ Ballari vijayanagara ಜಿಲ್ಲೆಯಲ್ಲಿ ಏನಾಗ್ತಾ ಇದೆ ಇವತ್ತು? ಇವತ್ತು ನಮ್ಮ Ballari ಜಿಲ್ಲೆಯಲ್ಲಿ ಎಷ್ಟು ಅನಾಹುತ ಆಗ್ತಾ ಇದೆ ಅಂದ್ರೆ, ಡ್ರಗ್ಸ್ ಮಾರಾಟ ಆಗ್ತಾ ಇದೆ, ಮಾದಕ ವಸ್ತುಗಳು ಮಾರಾಟ ಆಗ್ತಾ ಇದೆ. ಮಾದಕ ವಸ್ತುಗಳು ಫೋನ್ ಮಾಡಿದ್ರೆ ಸಾಕು, ಲೊಕೇಶನ್ ಕಳಿಸ್ತಾರ. ಒಂದು ಕೆಜಿ ಬೇಕಾ, ಎರಡು ಕೆಜಿ ಬೇಕಾ, ಮೂರು ಕೆಜಿ ಬೇಕಾ ಅಂತೇಳಿ ಇವತ್ತು ಮಾದಕ ವಸ್ತುಗಳು ಬೀದಿಯಲ್ಲಿ ಇಟ್ಕೊಂಡು ಪಾನ್ ಶಾಪ್ಗಳಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಇವತ್ತು ಬೀದಿಯಲ್ಲಿ ಮಾರಾಟ ಮಾಡ್ತಾ ಇದ್ರು, ಇವತ್ತು ಪೊಲೀಸರೇ ಮಾಡ್ತಾ ಇಲ್ಲ. ತಮಗೆ ಏನಾದ್ರು ಪಾಲಿದ್ದೀರಾ? ತಾವಿದ್ರೆ ಕಮಿಷನ್ ತಗೊಂಡಿಲ್ಲ ತಾವು? ಏನು ನೀವು ಅನ್ಕೋಬಹುದು, ಇವತ್ತು ಸರ್ಕಾರ ಇವತ್ತು ಪೊಲೀಸ್ ಅಧಿಕಾರಿಗಳು ತಪ್ಪಿಸ್ಕೊಂತ ಇದ್ದಾರೆ. ಭಗವಂತನ ಆಶೀರ್ವಾದದಿಂದ, ಈ ಜನರ ಆಶೀರ್ವಾದದಿಂದ ಇಪ್ಪತ್ತೆಂಟಿಗೆ ನಾವು ಅಧಿಕಾರಕ್ಕೆ ಬರ್ತೀವಿ. ಫಿನಿಕ್ಸ್ ತರ ಎದ್ದು ಬರ್ತೀನಿ, ಫಿನಿಕ್ಸ್ ತರ ಎದ್ದು ಬರ್ತೀನಿ ಅಂತೀವಿ. ನೀವು ಪೊಲೀಸ್ ಇವತ್ತು ಏನು ಮಾಡಿದ್ರು? ಯಾರ ಡಿ ಎಸ್ ಪಿ ಅವರು ಸಮ್ ರೆಡ್ಡಿ ರಂಗಾರೆಡ್ಡಿ, ನಂದಾರೆಡ್ಡಿ ಅವರು, ನಂದಾರೆಡ್ಡಿ ನೀನು ಅನ್ಕೋಬಹುದು, ಅಡಿಷನಲ್ ಪಿ ರವಿಕುಮಾರ್ ನೀನು ಅನ್ಕೋಬಹುದು, ಬಹುಶಃ ಯಾರು ಇದರಲ್ಲಿ ತಪ್ಪಿಸ್ಕೊಂಡಾಗೆ ಈ ರಾಮಚಂದ್ರ ತಪ್ಪಿಸ್ಕೊಂಡು ರಾಮಚಂದ್ರ ರಾಮರಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ನೆನಪಿಟ್ಕೋ. ಯಾಕಂದ್ರೆ ಇವತ್ತು ನೀನು ತಪ್ಪಿಸ್ಕೋಬೇಕಂತ ಪ್ರಯತ್ನ ಮಾಡ್ತಾ ಇದ್ದೋ. ನಾರಾ ಭರತ್ ರೆಡ್ಡಿ ಜೊತೆಗೆ ರವಿಕುಮಾರ್ ಅವರು, ನಂದಾರೆಡ್ಡಿ ಅವರು, ಅವ್ರು ಅನ್ಕೋಬೋದು ರಿಟೈರ್ಡ್ ಆಗ್ತೀನಿ ಅಂತ. ನೀವು ರಿಟೈರ್ಡ್ ಆಗಿದ್ರು ಕೂಡ ನಿಮ್ಗೆ ಹುಡುಕಿ Ballari ಬರ್ತೀನಿ. ನೆನಪಿಟ್ಕೋ. ನನ್ನ ಹತ್ರ ಸಾಕ್ಷಿಗಳಿಲ್ಲ ಅಂತಲ್ಲ, ನನ್ನ ಹತ್ರ ಎಲ್ಲ ಸಾಕ್ಷಿಗಳಿದ್ದಾವೆ. ಇವತ್ತು ಭರತ್ ರೆಡ್ಡಿ ಅವರನ್ನ ಸುಮಾರು ಎರಡು ಸಾವಿರ ಮಂದಿ ಎಲ್ಲ ನಮ್ಮ ಯುವಕರು ಇವತ್ತು ಡ್ರಗ್ಸ್ಗೆ, ಇವತ್ತು ಬಹಳಷ್ಟು ಮಂದಿ ಡ್ರಗ್ಸ್ ನಿಷೇಧಕ್ಕೆ, ಗಾಂಜಾಗಳಿಗೆ ಇವತ್ತು ಅಭ್ಯಾಸವಾಗಿ ಆ ಮಕ್ಕಳೆಲ್ಲ ಕರ್ಕೊಂಡು ಬರ್ತಾ ಇದ್ದು ನಾನು ನೋಡ್ತಾ ಇದ್ದೀನಿ. ಅದೇ ಒಬ್ಬ ಲಾಡ್ ಆದ್ರೂ ನಮ್ಗಿಂತ ಕೈ ತಪ್ಪುತ್ತಂದ್ರೆ ನೀವು ಯಾಕೆ ಗುಂಪನ್ನು ಗೆಲ್ಲಿಸಿಲ್ಲ? ಯಾಕೆ ನಾರಾ ಭರತ್ ರೆಡ್ಡಿ ಅವರು ಎರಡು ಸಾವಿರ ಮಂದಿ ಹಾಕೋ ಬರ್ತಾ ಇದ್ದೀರಾ? ಎಷ್ಟು ಕೊಟ್ಟಿದ್ರಿ? ಜನಾರ್ದನ್ ರೆಡ್ಡಿ ಅವರ ಮನೆ ಹತ್ರ ಬಂದಿದ್ದು ಹೋಗಿ ಫೈರ್ ಮಾಡಿದ್ದಾರೆ ಅವರು. ಒಬ್ಬ ರಾಜಶೇಖರ್ ಅಂತ ಯುವಕ ಸತ್ತೋಗಿದ್ದಾನೆ. ಜನಾರ್ದನ್ ರೆಡ್ಡಿ ತಪ್ಪಿಸ್ಕೊಂಡಿದ್ದಾರೆ ಪಾಪ. ಹೆಂಗ ಆಗ್ತಾ ಇದೆ ಅಂದ್ರೆ ಇವತ್ತು ಬುಲೆಟ್ ದಬ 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 ಸಿನಿಮಾ ಹೊರಸ್ತಾರೆ. ಬಹುಶಃ ಜನಾರ್ದನ್ ರೆಡ್ಡಿ ತಾಗಿದ್ರೆ ರಾಜಶೇಖರ್ ಏನಾಗಿತ್ತು, ಅದು ಜನಾರ್ದನ್ ರೆಡ್ಡಿ ಅವರ ಆಗ್ತಿತ್ತು. ಸ್ವಾಮಿ, ಅದಕ್ಕೋಸ್ಕರವಾಗಿ ಇವತ್ತು ನೀವೆಲ್ಲರೂ ಕೂಡ ಸೇರಿಕೊಂಡು ಷಡ್ಯಂತ್ರವನ್ನು ಮಾಡಿ ನಮ್ಗೆ ಏನು ಗೊತ್ತಿಲ್ಲ ಅಂತ ಹೇಳಿ ಅಂತ ಕುಂತಿದ್ರು. ಇವೆಲ್ಲವೂ ಸಾಕ್ಷಿ ಆಧಾರದ ಮೇಲೆ ನಾವೆಲ್ಲರೂ ರೆಡಿ ಮಾಡಿಕೊಂಡು ಕುಂತೀವಿ. ನೀವು ನೆನಪಿಟ್ಕೊಳ್ಳಿ, ಇವತ್ತು ನೂರಕ್ಕೆ ನೂರು ಪರ್ಸೆಂಟ್ ನಾರಾ ಭರತ್ ರೆಡ್ಡಿಯನ್ನು ಅರೆಸ್ಟ್ ಮಾಡಬೇಕು, ಸಿಬಿಐಗೆ ಕೊಡಬೇಕು ಅಂತ ಶುರುವಾಗಿ ನೀವು ಬರಕ್ಕಾಗಲ್ಲ ಅಂದ್ರೆ ನಾವು ನನಗೆ ಕೂಡ ಗೊತ್ತಿದೆ, ನಾನು ಕೂಡ ಹೋರಾಟದ ಮೇಲೆ ಬಂದಂತು ಒಂದು ಸಾರಿ ಹೋರಾಟದಲ್ಲಿ ದುಡಿತಿದ್ದೆ. ನನ್ನ ಜೀವ ಹೋದ್ರು ಈ ಸರಿತ ಮನುಷ್ಯರ ಆಂದೋಲನ ನನಗೆ ಗೊತ್ತಿದೆ. ನನ್ನ ಜೀವ ಹೋದ್ರು ಕೂಡ ಅವ್ರು ಏನು ನಾಯಕರು ಅಂದ್ಕೊಂಡಿರ್ಬೋದು, ರಾಜಶೇಖರಿಂದ ನಾಯಕ ಅವರು ಬಡವರೆಲ್ಲ ಡ್ರಗ್ಗಲ್ಲಿ ಗಾಂಜಾದಲ್ಲಿ ಅವ್ರು ತೇಲಿಸಿ ಅವ್ರ ಅಭ್ಯಾಸವನ್ನು ಮಾಡಿ ಅದು ಹೆಸರಿಗೆ ಅಭ್ಯಾಸ ಮಾಡಿಸಿ, ದಸರಿಗಳ ಅಭ್ಯಾಸ ಮಾಡಿಸಿ, ಆ ಮಕ್ಕಳೆಲ್ಲ ಕೂಡ ಮುಂದೆ ಬಿಟ್ಟು ಆ ಲೀಡರ್ಗಳು ಹಿಂದೆ ಇರ್ಬೋದು. ರಾಮನ ಅಂತ ವ್ಯಕ್ತಿ ನಾನು ಹಂಗಲ್ಲ, ನಾನ್ ಮುಂದೆ ಇರ್ತೀನಿ, ನಾನು ನೀವು ಅವ್ರ ಮತ್ತೆ ಹೋಗ್ಬೇಕು ಅಂತ ಹೋರಾಟ ಮಾಡಿದಂತ ವ್ಯಕ್ತಿ ನಾನು. ಅದಕ್ಕೋಸ್ಕರವಾಗಿ ಇವತ್ತು ನೋಡುವಂತ ಸಂದರ್ಭದಲ್ಲಿ ನಾರಾ ಭರತ್ ರೆಡ್ಡಿ ಅವರು ನಿಷ್ಪಕ್ಷ ನಾರಾ ಭರತ್ ರೆಡ್ಡಿ ಅವರೇ, ರಾಮನಗರದ ರಾಜಕಾರಣವನ್ನ ಹೊಸಬರ, ರಾಮನಗರದ ಬಂಗಾರ ಸಂದರ್ಭದಲ್ಲಿ ರಾಜಕಾರಣ ಮಾಡಿದ್ರು. ಭರತ್ ರೆಡ್ಡಿ ಅಷ್ಟು ಸುಲಭವಾಗಿ ಲಘುವಾಗಿ ರಾಮನಗರ ತುಲನೆ ಮಾಡಬೇಡ. ನಾನು ಬೀದಿಯಿಂದ ಹೋರಾಟ ಮಾಡಿರುವಂತದ್ದು ನೀನಂತ ಫ್ರೀಡಮ್ ಸಿಸ್ಟಮ್ ವ್ಯಕ್ತಿಗಳನ್ನ ಬಹಳಷ್ಟು ಮಂದಿ ನಾನು ನೋಡಿದ್ದೀನಿ. ನನ್ನ ಜೀವನದಲ್ಲಿ ನನ್ನ ಕುಟುಂಬದ ನನ್ನ ಕುಟುಂಬದ ಅನೇಕ ಮಂದಿ ಜೊತೆ, ನನ್ನ ಅಕ್ಕ ತಂಗಿಯರ ಜೊತೆ ಇವತ್ತು ರಾಮನವರಿಗೆ ಸಹಕಾರ ಕೊಟ್ಟಂತ ಜನರು ನನ್ನ ಕಣ್ಣೆದುರಿಗಿದ್ದಾರೆ. ಇವತ್ತು ಅನೇಕ ಹೋರಾಟಗಳನ್ನು ಮಾಡಿದ್ದಾರೆ. ಒಬ್ಬ ನಗರ ಪಾಲಿಕೆ ಸದಸ್ಯರಿಂದ, ಒಬ್ಬ ಕೌನ್ಸಿಲರ್ನಿಂದ, ಇವತ್ತು ಒಬ್ಬ ಕೌನ್ಸಿಲರ್ನಿಂದ ನಾನು ಶಾಸಕನಾಗಿ ಶಾಸಕನಾಗಿದ್ದೀನಿ, ಮಂತ್ರಿ ಆಗಿದ್ದೀನಿ. ಇವತ್ತು ಒಬ್ಬ ನಗರ ಪಾಲಿಕೆಯ ನಗರಸಭೆ ಸದಸ್ಯರ ಚುನಾವಣೆಯಿಂದ ಪಾರ್ಲಿಮೆಂಟ್ ಚುನಾವಣೆ ನೋಡಿದ್ರೆ ಗಲ್ಲಿ ರಾಜಕಾರಣದಿಂದ ದಿಲ್ಲಿ ತನಕ ಕೂಡ ನಾನು ನೋಡಿದ್ದೀನಿ. ಇವತ್ತು ನಾವು ಅಹಂಕಾರದಿಂದ ನಡ್ಕೊಳ್ಬೇಕು. ತಾವು ಹೇಳ್ತಾ ಇದ್ದೀರಿ, ಏನು ಬಹುಶಃ ನಾವು ಹೇಳ್ತಾ ಇದ್ದಾರೆ, ಏನ್ ಹೇಳ್ತಾ ಇದ್ರು, ನಾನು ಎಂ ಎಲ್ ಎ ಆಗಿದ್ದೀನಿ, ಇವತ್ತು ನನ್ನ ಮಾತೇ ನಡೀತದೆ, ನನ್ನ ಮಾತು ಬಿಟ್ಟು ಬೇರೆ ನಡೆಯಲ್ಲ ಅಂತ ಮಾತನ್ನು ಹೇಳ್ತಾ ಇದ್ದೀನಿ. ಇವತ್ತು ನಾನು ನೋಡ್ತಾ ಇದ್ದೀನಿ, ನಾರಾ ಭರತ್ ತಾವು ಇನ್ನೊಂದು ಬಹಳಷ್ಟು ಕಲಿಬೇಕಾಗಿದೆ. ಈ ಆ ಊರ ಅಭಿವೃದ್ಧಿ ಅಂತದ್ದು ನೀವು ಒಬ್ಬರೇ ಮಾಡಿದ್ದಲ್ಲ, ನಿಮ್ಮ ತಾತ ಆಸ್ತಿ ಅಲ್ಲ ಇದು. ಜನರು ಕಟ್ಟಿದಂತ ತೆರಿಗೆಯಿಂದ ಆದಂತ ಅಭಿವೃದ್ಧಿ ಕೆಲಸಗಳು. ಒಳ್ಳೆಯ ಕೆಲಸ ಮಾಡಿಕೊಂಡ್ರೆ ಶಾಶ್ವತವಾಗಿ ನಿಲ್ಲಿಸ್ತಾರ. ನೀವು ಕೆಟ್ಟ ಕೆಲಸ ಮಾಡಿಕೊಂಡ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಪಾಠವನ್ನು ಕಲಿಸುವಂತ ಕೆಲಸ ಮಾಡ್ತೀವಿ. ರಾಜ್ಯದಲ್ಲಿ ಸರ್ ಸುಧಾಕರ್ ಅವರು ಎಲ್ಲಿ ನಿಂತ್ಕೊಂಡಿದ್ದಾರ? ಎಲ್ಲರೂ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಗುಂಡಾಗಿರಿ ಅನ್ನೋದು ಹೇಗಿಲ್ಲದಂತ ನಡೀತಾ ಇದೆ, ಹೇಗಿಲ್ಲದಂತ ನಡೀತಾ ಇದೆ. ಬಹುಶಃ ಇವತ್ತು ಇವತ್ತು ಆಡಳಿತ ಮಾಡ್ತಕ್ಕಂಥ ಒಬ್ಬ ಶಾಸಕ ಹೆಂಗಿರ್ಬೇಕು, ಹೆಂಗ್ ಕಾನೂನು ಸ್ಪೆಷಲ್ ಕಾಪಾಡಬೇಕು ಅನ್ನೋ ಅರಿವಿರ್ಬೇಕಾಗಿತ್ತು. ಎಲ್ಲ ಕಾನೂನುಗಳನ್ನು ಗಾಳಿಗೆ ತೂರಿ, ಎಲ್ಲ ಕಾನೂನುಗಳನ್ನು ಗಾಳಿಗೆ ತೂರಿ. ಇವತ್ತು ಬಳ್ಳಾರಿಯಲ್ಲಿ ಏನಾಗ್ತಾ ಇದೆ? ಇವತ್ತು ಬಳ್ಳಾರಿಯಲ್ಲಿ ಇವತ್ತು ಮಾದಕ ವಸ್ತುಗಳನ್ನು ಡ್ರಗ್ಸ್ ಮಾರಾಟ ಆಗ್ತಾ ಇದೆ. ಒಂದು ಕಡೆ ಮಟ್ಕೆ ದಂಧೆ, ಮಟ್ಕಾ ದಂಧೆ ಓಸಿ ಕೊಟ್ಟಿದ್ದಾರೆ. ಮಟ್ಕಾ ದಂಧೆ ಎಲ್ಲ ಆನ್ಲೈನ್ ಆನ್ಲೈನ್ ಮಟ್ಕಾ ದಂಧೆ ಎಷ್ಟು ಆಗ್ತಾ ಇದೆ ಅಂದ್ರೆ ಈಗ ಎಲ್ಲ ಕೂಡ ಆನ್ಲೈನ್ ದಂಧೆ ಆಗ್ತಾ ಇದೆ. ಅಕ್ರಮ ಬೆಟ್ಟಿಂಗ್ಗಳು ಆಗ್ತಾ ಇದೆ ಇವತ್ತು, ಅಕ್ರಮ ಕ್ಲಬ್ಗಳು ನಡೀತಾ ಇದೆ ಇವತ್ತು. ಎಲ್ಲ ಹಂತದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ. ಭ್ರಷ್ಟಾಚಾರ ಜೊತೆಗೆ ಇವತ್ತು ಪೊಲೀಸರಿಗೆ ನಾವು ಏನ್ ಬಿಡ್ಕೊಂಡ್ವಿ? ಭರತ್ ರೆಡ್ಡಿ ಇವತ್ತು ಕೇವಲ ಯಾಸೀನ್ಗೆ ಒಬ್ಬೇ ಅಲ್ಲ, ಇವತ್ತು ಅನೇಕ ಮಕ್ಕಳಿಗೆ ರೀತಿ ಆಗ್ತಾ ಇದೆ. ನೀವು ನಮ್ಮ ನಾರಾ ಭರತ್ ರೆಡ್ಡಿ ಅವರೇ, ನಾಳೆ ನಿಮ್ಮ ಕುಟುಂಬದಲ್ಲಿ ಯಾರೇನ ಆದ್ರೆ ಆ ನೋವು ನಿಮಗೆ ಗೊತ್ತಾಗುತ್ತೆ. ನಮ್ಮಂತ ಬಡವರ ಕಣ್ಣೀರು ನಿಮ್ಗೆ ಗೊತ್ತಾಗಲ್ಲ. ಖಂಡಿತವಾಗಿ ಇಂಥ ಅನೇಕ ಘಟನೆಗಳು ನಡೆಯುತ್ತೆ. ಅದಕ್ಕೋಸ್ಕರವಾಗಿ ಇವತ್ತಿನ ಪರಿಸ್ಥಿತಿಯಲ್ಲಿ ಕೇವಲ ಗುಂಡಾಗಿರಿ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇದೆ. ನಾವು ನಾನು ಕೇಳ್ತೇನೆ, ಗೃಹ ಮಂತ್ರಿಗಳು ಹೇಳಿದ್ರು, ಸ್ವಾಮಿ ಸ್ವಾಮಿ ಗೃಹ ಮಂತ್ರಿಗಳೇ, ಇಷ್ಟು ಒಬ್ಬ ಯುವಕ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತ ಸತ್ತೋಗಿದ್ದಾನ. ಆ ಸತ್ತೋದಂತ ಯುವಕನಿಗೆ ಬಂದು ಆ ಲಾಂಡಲ್ಲಿ ಏನಾಗಿತ್ತು ಅಂದ್ರೆ ನಿಮ್ಮ ಸಂಬಂಧಪಟ್ಟಿದ್ದ ಇಲಾಖೆಯಾಗಿ ಕಂಪ್ನಿ ಆಗಿ ಇವತ್ತು ನೀವು ಮೀಟಿಂಗ್ ಮಾಡೋದಂತಲ್ಲ. ಉಪಮುಖ್ಯಮಂತ್ರಿಗಳು ಬಂದು ಉಪಮುಖ್ಯಮಂತ್ರಿಗಳು ಬಂದು ಏನ್ ಮಾಡಿದ್ರು? ಏನು ಉಪಮುಖ್ಯಮಂತ್ರಿ ಸಂವಿಧಾನಿಕ ಹುದ್ದೆನಾ? ಉಪಮುಖ್ಯಮಂತ್ರಿ ಸಂವಿಧಾನಿಕ ಹುದ್ದೆನಾ? ಎಲ್ಲ ಕ್ಯಾಬಿನೆಟ್ ಅಲ್ಲಿ ಮೂವತ್ತಾರು ಮಂತ್ರಿಗಳೇ ಅವತ್ತು ಸಂವಿಧಾನಿಕ ಹುದ್ದೆ ಅಲ್ವಾ? ಆ ಸಂವಿಧಾನಿಕ ಹುದ್ದೆ ಆಗಲಾರಂತ ಉಪಮುಖ್ಯಮಂತ್ರಿಗಳು ಬಂದು ಗೃಹ ಇಲಾಖೆ ಮೀಟಿಂಗ್ ಮಾಡ್ತಾರೆ. ಆ ಗೃಹ ಇಲಾಖೆ ಮೀಟಿಂಗ್ ಮಾಡಿದಂತ ನೀನ್ ಇಲಾಖೆಯಲ್ಲಿ ನಿನ್ಗೆ ಏನಾಗ್ತದೆ ಅಂತ ಗೊತ್ತಿಲ್ಲ, ನಿನ್ ಇಲಾಖೆಯಲ್ಲಿ ನಿನ್ಗೆ ಏನಾಗ್ತದೆ ಅಂತ ಗೊತ್ತಿಲ್ಲ. ಇವತ್ತು ನೀನು ಬಂದು ಗೃಹ ಇಲಾಖೆಯಲ್ಲಿ ಮೀಟಿಂಗ್ ಮಾಡ್ದೆ, ಗೃಹ ಇಲಾಖೆಯಲ್ಲಿ ಬಂದು ಮೀಟಿಂಗ್ ಮಾಡಿದ್ರೆ ಅಂತ ಏನ್ ಮಾಡಿದಿ? ನಮ್ಮ ಶಾಸಕರ ಸಲುವಾಗಿ ನಾವು ಬಂದಿದ್ವಿ, ನಮ್ಮ ಶಾಸಕ ಪಕ್ಷಗಳಿಗೆ ನಿಲ್ತೀವಿ ಅಂತ ಹೇಳಿದ್ರು. ಸ್ವಾಮಿ, ನಾನು ಕೇಳ್ತೀನಿ, ನಿಮ್ಮ ಇಲಾಖೆಗೆ ಸರಿಯಾದಂತ ಜವಾಬ್ದಾರಿ ಮಾಡಕ್ ಆಗ್ತಾ ಇಲ್ಲ. ಸ್ವಾಮಿ, ನಮ್ಮ ತುಂಗಭದ್ರಾ ಡ್ಯಾಮ್ ಏನಿತ್ತಲ್ವ, ಇವತ್ತು ಎರಡು ಬೆಳೆಗೆ ನೀರು ಸಿಗಬೇಕಾಗಿತ್ತು. ಆ ಎರಡು ಬೆಳೆಗೆ ನೀರು ಸಿಗುವಂತ ವಿಚಾರದಲ್ಲಿ ಇವತ್ತು ಡ್ಯಾಮ್ ನಲ್ಲಿ ಗೇಟ್ ಕೊಚ್ಕೊಂಡಾಗಿ ಇವತ್ತು ಒಂದು ಬೆಳೆಗೆ ನೀರು ಬಂತು. ಆ ಎರಡು ಬೆಳೆಗೆ ಬರಬೇಕಾದ್ರೆ ಒಂದು ಬೆಳೆ ಬಂತು. ಅವತ್ತು ಹೇಳೋದ್ರೆ ಇವತ್ತು ಬಂದಿಲ್ಲ, ಇವತ್ತಿನ ತನಕ ಕೂಡ ರಿಪೇರಿ ಆಗಲಿಲ್ಲ. ನಿಮ್ಮ ಇಲಾಖೆಯಲ್ಲಿ ಸಾಕಷ್ಟು ತೂತುಗಳಿದಾವ, ಅದು ನಿಮ್ಮ ಇಲಾಖೆಯಲ್ಲಿ ಸರಿಪಡಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ಇವತ್ತು ನಾನು ಕೇಳ್ತೇನೆ, ಇವತ್ತು ಸಾಕಷ್ಟು ಕಡೆಯಲ್ಲಿ ಗುಂಡಾಗಿರಿ ನಡೀತಾ ಇದೆ. ನಾವು ಬೀದರ್ನಲ್ಲಿ ಹಿಡಿದು ಹಿಡಿದು ಚಾಮರಾಜನಗರ ತನಕ ಕೂಡ, ಮಂಗಳೂರು ಜಿಲ್ಲೆ ಕೋಲಾರ ತಾಲೂಕು ಭಾಗದಲ್ಲಿ ಅನೇಕ.
ಪ್ರತಿನಿಧಿಗಳ ಮೇಲೆ, ಜನಪ್ರತಿನಿಧಿಗಳ ಮೇಲೆ, ಶಾಸಕರ ಮೇಲೆ, ಮೊನ್ನೆ ಬೀದರ್ ಎಂ ಎಲ್ ಎ ಮೇಲೆ ಸಹ ಹಲ್ಲೆ ಇತ್ತು. ಅನೇಕರ ಮೇಲೆ ಕೂಡ ಹಲ್ಲೆ ಆದಂತ ಕೆಲಸ ಮಾಡ್ತಾ ಇದ್ದಾರೆ. ದಿನನಿತ್ಯ ನಮ್ಮ ನಮ್ಮ ಭಾಗದಲ್ಲಿ ಕೊಲೆಗಳಾಗ್ತಾ ಇದಾವ, ಸುಪಾರಿಗಳು ಬರ್ತಾ ಇದಾವೆ, ದರೋಡೆಗಳಾಗ್ತಾ ಇದಾವ, ಗಾಂಜಾಗಳನ್ನು ಮಾರಾಟ ಆಗ್ತಿದೆ. ಆದ್ರೆ ಗೃಹ ಸಚಿವರು ಎಲ್ಲಿದ್ದಾರೆ ಅನ್ನೋ ಪ್ರಶ್ನೆ ನಮ್ಮೆಲ್ಲ ಉತ್ತರ ಕೊಡಬೇಕಾಗಿದೆ. ಇವತ್ತು ಮೈಸೂರಿನಲ್ಲಿ ಡ್ರಗ್ಸ್ ಫ್ಯಾಕ್ಟರಿ ಪತ್ತೆ ಆಯಿತು. ಮೈಸೂರಿನಲ್ಲಿ ಡ್ರಗ್ಸ್ ಫ್ಯಾಕ್ಟರಿ ಪತ್ತೆ ಆಯಿತು. ಮೈಸೂರಿನಲ್ಲಿ ಡ್ರಗ್ಸ್ ಫ್ಯಾಕ್ಟರಿ ಪತ್ತೆ ಆಯ್ತು ಅಂದ್ರೆ ಯಾವ ಕಾಂಗ್ರೆಸ್ಸಿನ ನಾಯಕ ಚೀಲ ಮಹಾರಾಷ್ಟ್ರದಲ್ಲಿ ಡ್ರಗ್ಸ್ ಮಾರಾಟ ಮಾಡ್ತಾರೆ ಸಿಕ್ಕಿದ ನಂತರ ಮೈಸೂರಿನಲ್ಲಿ ಡ್ರಗ್ಸ್ ಫ್ಯಾಕ್ಟರಿ ಪತ್ತೆ ಆಯಿತು. ಬೆಂಗಳೂರಿನಲ್ಲಿ ನಮ್ಮ ಅಶೋಕಣ್ಣ ಹೇಳಿದರು, ಬ್ಯಾಂಕ್ ದರೋಡೆ ಆಯಿತು. ಅದೇ ರೀತಿ ಬೀದರ್ನಲ್ಲಿ ಬ್ಯಾಂಕ್ ದರೋಡೆ ಆಯಿತು. ಅಧಿಕಾರಿಗಳು ಆತ್ಮಹತ್ಯೆ ಮಾಡಿಕೊಂಡ್ರು. ಅಧಿಕಾರಿಗಳ ಮೇಲೆ ಪುಂಡ ಲೀಡರ್ಗಳು, ಪುಂಡ ಗುಂಡಗಳು ದಬ್ಬಾಳಿಕೆ ಮಾಡಿದಂತ ಕೆಲಸ ಮಾಡಿದರು. ಪಾಲಿಕೆ ಕಮಿಷನರ್ ಮೇಲೆ ಇವತ್ತು ಅವಾಚ್ಯ ಶಬ್ದಗಳಿಂದ ಬಳಕೆ ಮಾಡುವಂತ ಕೆಲಸ ಮಾಡಿದರು. ಕೊಲೆ, ಅತ್ಯಾಚಾರ ಅನೇಕ ವಿಚಾರಗಳೆಲ್ಲ ಇವತ್ತು ಎಲ್ಲವನ್ನೂ ಕೂಡ ನಡೀತಾ ಇದ್ದಾವೆ. ಇವತ್ತು ಹಿಂದೂಗಳ ಬಂದರು ಗಣಪತಿ ಹಬ್ಬ ಆಚರಣೆ ಮಾಡೋದಕ್ಕಾಗ್ತಾ ಇಲ್ಲ. ಎಲ್ಲ ಹಿಂದೂಗಳ ಮೇಲೆ ಅಪಮುಡಿಗೆ ಮಾಡಬೇಕಂತ ಕಲ್ಲು ತರಾಟುಗಳು ನಡೀತಾ ಇದ್ದಾವ. ಹಂಗಾಗಿ ಇವತ್ತು ಕಾನೂನಿನ ಸುವ್ಯವಸ್ಥೆ ಯಾವ ರೀತಿಯಲ್ಲಿ ಅಧಿಗತಗೊಂಡಿದೆ ಅನ್ನೋ ವಿಚಾರ ಮಾಡಿದ್ರೆ ಇವತ್ತು ಹಿಂದೂಗಳು ಕೂಡ ರಕ್ಷಣೆ ಇಲ್ಲ ಅಂತ ಮಾತನ್ನು ಕೂಡ ನಾನು ಹೇಳ್ತಾ ಇದ್ದೀನಿ. ಗೃಹ ಸಚಿವರೇ, ಇವತ್ತು ತಾವು ಎಲ್ಲಿ ಹೋದ್ರೆ ಕೂಡ ಗೊತ್ತಿಲ್ಲ, ನಾನು ಗೊತ್ತಿಲ್ಲ ಅಂತ ಹೇಳ್ತಾರೆ. ನಾನು ನೋಡಿಲ್ಲ ಅಂತ ಹೇಳ್ತೀನಿ. ಇವತ್ತಿನ ಎಲ್ಲಿ ಕೂಡ ನೀವು ಒಂದು ಸಂದರ್ಶನ ಕೊಡುವಂತ ಕೆಲಸ ಆಗ್ತಾ ಇಲ್ಲ. ಅದಕ್ಕೋಸ್ಕರವಾಗಿ ನಾನು ಚಿಂತನೆ ಮಾಡ್ತಾ ಇದ್ದೀನಿ. ಇವತ್ತು ನಾವೆಲ್ಲರೂ ಕೂಡ ಸೇರಿಕೊಂಡು ಒಬ್ಬ ನಾರಾ ಭರತ್ ರೆಡ್ಡಿ ಅವರು ಏನ್ ಈ ರೀತಿ ದೌರ್ಜನ್ಯ ಮಾಡಿದ್ರು, ದಬ್ಬಾಳಿಕೆ ಮಾಡಿದ್ರು, ಅವರು ತಾವೆಲ್ಲರೂ ಕೂಡ ಕೈ ಎತ್ತಿ ನಾರಾ ಭರತ್ ರೆಡ್ಡಿ ಅರೆಸ್ಟ್ ಮಾಡಬೇಕಾದಂತವರೆಲ್ಲರೂ ಕೂಡ ಕೈ ಎತ್ತಿ. ಧಿಕ್ಕಾರ, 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 ಧಿಕ್ಕಾರ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.